ಅದು ಗೋಲ್ಡ್ ಜ್ಯುವೆಲ್ಲರಿ ಶಾಪ್. ಅಂಗಡಿ ಬಾಗಿಲು ಹಾಕೋಕೆ ಮಾಲೀಕ ಸಜ್ಜಾಗಿದ್ರು. ಇದೇ ಹೊತ್ತಲ್ಲಿ ಗನ್ ಮತ್ತು ಮಾರಕಾಸ್ತ್ರ ಹಿಡಿದು ನುಗ್ಗಿದ ಕ್ರಿಮಿಗಳು ಜಸ್ಟ್ 20 ಸೆಕೆಂಡ್ನಲ್ಲಿ ದರೋಡೆ ಮಾಡಿದ್ದಾರೆ. ಕೈಯಲ್ಲಿ ಗನ್, ಮುಖಕ್ಕೆ ಮಾಸ್ಕ್, ಏಕಾಏಕಿ ಅಂಗಡಿಗೆ ನುಗ್ಗಿದ್ರು. ಒಳಗಿದ್ದವರು ಭಯದಿಂದ ಕೂಗಾಡಿದ್ರೂ ಬಿಡ್ಲಿಲ್ಲ. ಕ್ಷಣಾರ್ಧದಲ್ಲೇ ಕೈಗೆ ಸಿಕ್ಕಿದ್ದೆಲ್ಲ ದೋಚಿದ್ದಾರೆ. ಥೇಟ್ ಸಿನಿಮಾದಂತೆ ಈ ದರೋಡೆ ನಡೆದಿರೋದು ಒಡವೆ ಅಂಗಡಿಯಲ್ಲಿ. 20 ಸೆಕೆಂಡ್ನಲ್ಲೇ ಜ್ಯುವೆಲರಿ ಶಾಪ್ ದರೋಡೆ. ಕೈಯಲ್ಲಿ ಗನ್ ಹಿಡಿದು ಬೆದರಿಸಿ ಹಣ ಒಡವೆಗೆ ಕನ್ನ. ಇದು ಮಾಗಡಿ ರಸ್ತೆ Machohalli ಗೇಟ್ ಬಳಿ ಇರೋ ರಾಮ್ ಜ್ಯುವೆಲ್ಲರಿ ಶಾಪ್. ನಿನ್ನೆ ರಾತ್ರಿ 8:30 ಸುಮಾರಿಗೆ ಮಾಲೀಕ ಮೊಬೈಲ್ನಲ್ಲಿ ಬ್ಯುಸಿಯಾಗಿದ್ರೆ ಕೆಲಸಗಾರ ಒಡವೆಗಳನ್ನ ಶೋಕೇಸ್ನಿಂದ ತೆಗೆದು ಜೋಡಿಸ್ತಾ ಇದ್ದ. ಅಷ್ಟರಲ್ಲೇ ಕೈಯಲ್ಲಿ ಗನ್ ಹಿಡಿದು ಮಾಸ್ಕ್ ಹಾಕೊಂಡು ಮೂವರು ಅಂಗಡಿಗೆ ನುಗ್ಗಿದ್ರು. ಜಸ್ಟ್ 20 ಸೆಕೆಂಡ್ನಲ್ಲಿ ಕೈಗೆ ಸಿಕ್ಕಿದ್ದನ್ನೆಲ್ಲ ದೋಚಿ ಎಸ್ಕೇಪ್ ಆಗಿದ್ದಾರೆ. 7 ಟ್ರೈನಲ್ಲಿ ಉಂಗುರ, ಕಿವಿಯೋಲೆ ಸೆಟ್, ಸುಮಾರು 18 ಲಕ್ಷ ಮೌಲ್ಯದ 180 ಗ್ರಾಂ ಚಿನ್ನ ದೋಚಿದ್ದಾರೆ. ಈ ವೇಳೆ ಕೂಗಾಡಿದ ಕನ್ನಯ್ಯ ಲಾಲ್ ಮತ್ತು ಸಿಬ್ಬಂದಿಯನ್ನ ತಳ್ಳಿದ್ದಾರೆ. ತಡೆಯಲು ಬಂದ ಪಕ್ಕದ ಅಂಗಡಿಯ ಹುಡುಗನಿಗೂ ಚಾಕುವಿನಿಂದ ಹಲ್ಲೆ ನಡೆಸಿ ಎಸ್ಕೇಪ್ ಆಗಿದ್ದಾರೆ.
8:45 ನಾವು ಕ್ಲೋಸ್ ಮಾಡ್ತೀವಿ. ಕ್ಲೋಸಿಂಗ್ ಟೈಮ್ ಇದು ಎಲ್ಲ ಟ್ರೇ ಜೋಡಿಸ್ಕೊಂಡು ಅಲ್ಲಿ ಒಳಗಡೆ ಲಾಕರ್ದಲ್ಲಿ ಇಡಬೇಕು. ಎವ್ರಿ ಟೈಮ್ ಅಂದರೆ ಜೋಡ್ಸ್ ತಕ್ಷಣ ಅವ್ರು ಬಂದಿದ್ದರು. ಬಂದು ನಮಗೆ ಗನ್ ತೋರಿಸ್ಕೊಂಡು 3 ಜನ ಆಯಿತು, 8 ಜನ ಚೀಲದಲ್ಲಿ ಹಾಕ್ಕೊಂಡು 185 ಗ್ರಾಮ್ ಹೋಗಿದೆ. ಅಂದಾಜು 18.5 ಲಕ್ಷ 20 ಲಕ್ಷ ಆಗಿದಿರ್ಬೋದು.
ಮಾದನಾಯಕನಹಳ್ಳಿ ಠಾಣೆ ಪೊಲೀಸರು ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ. ಈ ದರೋಡೆಯಿಂದ ಚಿನ್ನದ ವ್ಯಾಪಾರಿಗಳು ಬೆಚ್ಚಿ ಬಿದ್ದಿದ್ದಾರೆ. ಮಂಜುನಾಥ್, TV9, Nelamangala.